ಮೂರು ನಾಲ್ಕು ರಾಜ್ಯಗಳಲ್ಲಿ ಸಿನಿಮಾ ರೀತಿಯಲ್ಲಿ ಕೊಲೆ ಮಾಡುತ್ತಿದ್ದ ಈ ಭೂಪ ಹನ್ನೊಂದು ಜನರನ್ನ ಕೊಂದು ಸೀರಿಯಲ್ ಕಿಲ್ಲರ್ ಗ್ರೇಟ್ ಎಸ್ಕೇಪ್. ನಾಲ್ಕು ವರ್ಷದ ನಂತರ ಸಿಕ್ಕಿಬಿದ್ದ ಆಸಾಮಿ. ನಮಸ್ತೆ, ಕರ್ನಾಟಕ ಟಿವಿಗೆ ಸ್ವಾಗತ. ನಾನು ಕಾವ್ಯ ಹೆಗಡೆ. ಮೂರು ನಾಲ್ಕು ರಾಜ್ಯಗಳಿಗೆ ಬೇಕಾಗಿರುವಂತಹ ಕ್ರಿಮಿನಲ್ ಸೀರಿಯಲ್ ಕಿಲ್ಲರ್ ಈಗ ತೆಲಂಗಾಣ ಪೊಲೀಸರ ಅತಿಥಿಯಾಗಿದ್ದಾರೆ. ಅವನು ಹೇಗ್ ಸಿಕ್ಕಾಕೊಂಡ ಅನ್ನೋ ರೋಚಕ ಸ್ಟೋರಿ ಬೆಚ್ಚಿಡ್ತೀವಿ ನೋಡಿ. ನಾಲ್ಕು ವರ್ಷಗಳಲ್ಲಿ ಮೂರು ರಾಜ್ಯಗಳಲ್ಲಿ ಹನ್ನೊಂದು ಮಂದಿಯನ್ನ ಹತ್ಯೆ ಮಾಡಿದ ಸೀರಿಯಲ್ ಕಿಲ್ಲರ್ನನ್ನ ತೆಲಂಗಾಣ ಪೊಲೀಸರು ಬಂಧಿಸಿದ್ದಾರೆ. ಮೊದಲು ಎರಡ್ ಸಾವಿರದ ಇಪ್ಪತ್ತರಲ್ಲಿ ತೆಲಂಗಾಣದಲ್ಲಿ ವ್ಯಕ್ತಿಯೊಬ್ಬನನ್ನ ಆಸಿಡ್ ಹಾಗೂ ವಿಷದ ಸಹಾಯದಿಂದ ಹತ್ಯೆ ಮಾಡಿದ್ದ. ಅದಾಗಿ ಹೀಗೆಯೇ ಸತತ ನಾಲ್ಕು ವರ್ಷಗಳ ಕಾಲ ತೆಲಂಗಾಣ, ಆಂಧ್ರಪ್ರದೇಶ ಹಾಗೂ ನೂರಾರು ಕಿಲೋಮೀಟರ್ ದೂರದ ಕರ್ನಾಟಕದಲ್ಲಿ ಇದೇ ರೀತಿ ಹತ್ತು ಜನರ ಮೃತದೇಹಗಳು ಪತ್ತೆಯಾಗಿತ್ತು ಮತ್ತು ಈ ದೇಹದ ಮೇಲೆ ಅದೇ ರೀತಿಯ ಗುರುತುಗಳು ಕಂಡಿದ್ವು. ಇದು ಯಾವುದೇ ಸಿನಿಮಾದಂತಹ ಕಥೆಯಲ್ಲ, ನಿಜವಾದ ಕತೆ. ನಾಲ್ಕು ವರ್ಷಗಳಲ್ಲಿ ಮೂರು ವಿವಿಧ ರಾಜ್ಯಗಳಲ್ಲಿ ಹನ್ನೊಂದು ಜನರನ್ನ ಕೊಂದು ಸರಣಿ ಹಂತಕನನ್ನ ತೆಲಂಗಾಣದಲ್ಲಿ ಬಂಧಿಸಿದ್ದಾರೆ. ವೃತ್ತಿಯಲ್ಲಿ ಪ್ರಾಪರ್ಟಿ ಡೀಲರ್ ಏಜೆಂಟ್ ಆಗಿ ಕೆಲಸ ಮಾಡ್ತಿದ್ದ ಈ ವ್ಯಕ್ತಿ ತನ್ನನ್ನ ನಿಧಿ ಹುಡುಕುವನು ಎಂದು ಹೇಳ್ಕೊಳ್ತಿದ್ದ. ಮನೆ ಜಮೀನಿನ ಒಳಗೆ ಹುದುಗಿದ್ದ ನಿಧಿಯನ್ನ ಹೊರತೆಗೆಯಲು ಜನರಿಗೆ ಆಮಿಷವನ್ನ ಒಡ್ತಿದ್ದ. ಆತ ಇದಕ್ಕೆ ಪ್ರತಿಯಾಗಿ ಭಾರೀ ಮೊತ್ತದ ವಸೂಲಿಯನ್ನ ಮಾಡ್ತಾ ಇದ್ದ. ಆಮೇಲೆ ಹತ್ಯೆ ಮಾಡಿ ಬಿಸಾಕಿ ಹೋಗ್ತಿದ್ದ. ಕಾಣೆಯಾದ ಹೈದರಾಬಾದ್ ನಿವಾಸಿ ವೆಂಕಟೇಶ್ ಮೂವತ್ತ ಎರಡು ವರ್ಷ. ಇವನ ಪತ್ನಿ ನವೆಂಬರ್ ಇಪ್ಪತ್ತೆಂಟರಂದು ಪೊಲೀಸ್ಗೆ ದೂರನ್ನ ನೀಡ್ತಾರೆ. ನಲವತ್ತೆರಡು ವರ್ಷದ ಆರ್ ಸತ್ಯನಾರಾಯಣ ಎಂಬುವರ ಮೇಲೆ ಅನುಮಾನವನ್ನ ವ್ಯಕ್ತಪಡಿಸಿದ್ರು. ವಿಚಾರಣೆಯ ವೇಳೆ ಹನ್ನೊಂದು ಕೊಲೆಗಳ ಭಯಾನಕ ಕಥೆಯ ಹಿಂದೆ ಇದ್ದ ಇದೇ ವ್ಯಕ್ತಿ ಬಯಲಿಗೆ ಬಂದಿದ್ದಾನೆ. ಸತ್ಯನಾರಾಯಣ ಮೂರು ಗರ್ಭಿಣಿಯರನ್ನ ಬಲಿ ಕೊಡುವಂತೆ ಕೇಳಿದ್ದ. ಆಗ ವೆಂಕಟೇಶ್ ನಿರಾಕರಿಸಿದ್ದ. ಒಡವೆ ತೆಗೆಯಲು ಹತ್ತು ಲಕ್ಷ ರೂಪಾಯಿ ಮುಂಗಡ ಹಣ ನೀಡಬೇಕು ಎಂದು ಕೇಳಿದ್ದ. ಸತ್ಯನಾರಾಯಣ ಅವರು ವೆಂಕಟೇಶ್ಗೆ ಹಣದ ಆಮಿಷವನ್ನ ಒಡ್ಡಿ ನವೆಂಬರ್ ನಾಲ್ಕರಂದು ನಾಗರ ಕರ್ನೂಲ್ನಲ್ಲಿ ಏಕಾಂತ ಸ್ಥಳದಲ್ಲಿ ಕೊಂಡೊಯ್ದಿದ್ದ. ಅಲ್ಲಿ ವಿಷಕಾರಿ ಪದಾರ್ಥವನ್ನ ನೀಡಿ ಪ್ರಜ್ಞೆಯನ್ನ ತಪ್ಪಿಸಿ ಬಳಿಕ ಹಂತಕ ವೆಂಕಟೇಶ್ ಬಾಯಿ ಹಾಗೂ ದೇಹದ ಮೇಲೆ ಆಸಿಡ್ ಸುರಿಮಳೆಯನ್ನೇ ಸುರಿಸಿಬಿಟ್ಟಿದ್ದ. ಘೋರ ಕೃತ್ಯಗಳ ಕತೆ ಇಲ್ಲಿಗೆ ನಿಲ್ಲಲಿಲ್ಲ. ಸತ್ಯನಾರಾಯಣ ಎರಡ್ ಸಾವಿರದ ಇಪ್ಪತ್ತರಿಂದ ಏಳು ಅಪರಾಧಗಳಲ್ಲಿ ಹತ್ತು ಜನರನ್ನ ಕೊಂದಿದ್ದ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ವನಪೂರ್ತಿಯ ರೇವಳಿಯಲ್ಲಿ ಒಂದು ಕುಟುಂಬದ ನಾಲ್ವರನ್ನ ಕೊಂದುಬಿಟ್ಟಿದ್ದ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಾಗರ ಕರ್ನೂಲ್ ನಗರ ಹಾಗೂ ಕೊಲ್ಲಾಪುರದಲ್ಲಿ ತಲಾ ಒಬ್ಬರನ್ನ ಹತ್ಯೆ ಮಾಡಿದ್ದ.
ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕರ್ನಾಟಕದ ರಾಯಚೂರು ಮತ್ತು ಆಂಧ್ರ ಪ್ರದೇಶದ ಅನಂತಪುರ ಜಿಲ್ಲೆಯಲ್ಲಿ ಕೂಡ ಇವನು ಕೊಲೆಗಳನ್ನು ಮಾಡಿದ್ದ. ಅವರ ಮನೆಯಲ್ಲಿ ಹೂತಿಟ್ಟಿದ್ದ ನಿಧಿಯನ್ನ ಹಿಂಪಡೆಯಲು ಪ್ರತಿಯೊಬ್ಬರು ಅವನನ್ನ ಸಂಪರ್ಕ ಮಾಡ್ತಿದ್ರು ಮತ್ತು ನಂತರ ಮಾರಣಾಂತಿಕ ವಿಷದಿಂದ ಸತ್ತು ಹೋಗ್ತಿದ್ರು. ಇದೀಗ ಸತ್ಯನಾರಾಯಣನನ್ನ ವಿಚಾರಣೆಗೆ ಒಳಪಡಿಸುವ ಮೂಲಕ ಈ ಘಟನೆಯನ್ನ ಮತ್ತೆ ತನಿಖೆ ಮಾಡುವುದಾಗಿ ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ ತೆಲಂಗಾಣ ಪೊಲೀಸರು. ಇದಿಷ್ಟು ಈ ಹೊತ್ತಿನ ವಿಶೇಷ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Karnataka TV, ಇದು ಕನ್ನಡಿಗರ ಧ್ವನಿ.